ರಾಜ್ಯದಲ್ಲಿ ಶೇ.69ರಷ್ಟು ಮತದಾನ ಆಗಿದೆ. 2019ಕ್ಕೆ ಹೋಲಿಸಿಕೊಂಡ್ರೆ ಈ ಬಾರಿ ಹೆಚ್ಚಿನ ಮತದಾನವನ್ನ ಮಾಡಲಾಗಿದೆ. ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಿಗೆ ನಡೆದಿದ್ದಂತಹ ವೋಟಿಂಗ್ನಲ್ಲಿ ರಾಜ್ಯದಲ್ಲಿ ಒಟ್ಟು ಶೇ.69.18ರಷ್ಟು ಮತದಾನ ಮಾಡಲಾಗಿದೆ. ಅಂದ್ರೆ ಕಳೆದ ಬಾರಿಗೆ ಹೋಲಿಸಿಕೊಂಡ್ರೆ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಕೂಡ ಮಾಡಿರುವಂತದ್ದು. ಬೆಂಗಳೂರು ಸೆಂಟ್ರಲ್ 52.81%, ಬೆಂಗಳೂರು ಉತ್ತರದಲ್ಲಿ 54.42%, ಬೆಂಗಳೂರು ಗ್ರಾಮಾಂತರದಲ್ಲಿ 67.29, ಬೆಂಗಳೂರು ದಕ್ಷಿಣ 53.15, ಇನ್ನು ಚಾಮರಾಜನಗರದಲ್ಲಿ 76.59%, ಚಿಕ್ಕಬಳ್ಳಾಪುರದಲ್ಲಿ 76.82%, ಜೊತೆಗೆ ಚಿತ್ರದುರ್ಗದಲ್ಲಿ 73.11, ದಕ್ಷಿಣ ಕನ್ನಡದಲ್ಲಿ 77.43, ಇನ್ನು ಹಾಸನದಲ್ಲಿ 77.51, ಕೋಲಾರದಲ್ಲಿ 78.07, ಮಂಡ್ಯದಲ್ಲಿ 81, ಇನ್ನು ಮೈಸೂರಿನಲ್ಲಿ 70.45, ತುಮಕೂರಿನಲ್ಲಿ 77.70, ಉಡುಪಿ ಚಿಕ್ಕಮಗಳೂರಿನಲ್ಲಿ 76% ಮತದಾನವಾಗಿರುವಂಥದ್ದು. ಇಷ್ಟನ್ನೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ಬೆಂಗಳೂರಿನಲ್ಲೇ ಪ್ರತಿ ಬಾರಿಯೂ ಕೂಡ ಬೆಂಗಳೂರಿನಲ್ಲೇ ಮತದಾನ ಮಾಡುವಂತಹ ಸಂಖ್ಯೆ ಕಡಿಮೆ ಆಗ್ತಾ ಇರುವಂಥದ್ದು. ಬರೀ 50, 55 ಒಳಗಡೆ ಮಾತ್ರ ಬರ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ 54, 52 ಈ ರೀತಿಯಾಗಿ, ಅಂದ್ರೆ ಸೆಂಟ್ರಲ್ ಕೇಂದ್ರ ಇರಬಹುದು ಅಥವಾ ಉತ್ತರದಲ್ಲಿ ಇರಬಹುದು, ದಕ್ಷಿಣದಲ್ಲಿ ಇರಬಹುದು. ಸೊ ಕಡಿಮೆ ಸಂಖ್ಯೆಯಲ್ಲಿ ಬಂದು ಮತದಾನವನ್ನ ಮಾಡ್ತಾರೆ. ಯಾಕೆ ಈ ರೀತಿಯಾಗಿ ಅನ್ನೋದು ಇನ್ನೂ ಕೂಡ ಪ್ರಶ್ನೆಯಾಗಿ ಉಳಿದುಕೊಂಡಿರುವಂಥದ್ದು. ಎಸ್, ಬೆಂಗಳೂರಿನಲ್ಲೇ ಯಾವಾಗಲೂ ಕೂಡ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೇಳೋದಾದ್ರೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಬಂದು ಮತದಾನವನ್ನ ಕೂಡ ಮಾಡ್ತಾರೆ. ಜೊತೆಗೆ ಅತಿ ಹೆಚ್ಚು ಮಾಡಿರುವಂತಹ ಕ್ಷೇತ್ರ ಯಾವುದು ಅಂದ್ರೆ ಮಂಡ್ಯ ಡಿಸ್ಟಿಕ್ನಲ್ಲಿ 81.48% ಬಂದಿರುವಂಥದ್ದು. ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ 76.06, ಜೊತೆಗೆ ತುಮಕೂರಿನಲ್ಲಿ 77, ಕೋಲಾರದಲ್ಲಿ 78, ಹಾಸನದಲ್ಲಿ 77, ದಕ್ಷಿಣ ಕನ್ನಡದಲ್ಲಿ 77.43ರಷ್ಟು ಈಗಾಗಲೇ ಮತದಾನವನ್ನ ಮಾಡಿದ್ದಾರೆ. ಎಸ್, ರಾಜ್ಯದಲ್ಲಿ ಶೇ.69ರಷ್ಟು ಮತದಾನ ಆಗಿದೆ. ಎಲ್ಲರೂ ಕೂಡ ಅಂದ್ಕೊಳ್ತಾ ಇರ್ತಾರೆ 100ಗೆ 100 ಮತದಾನ ಆಗ್ಬೇಕು ಅಂತ ಹೇಳಿ. ಅದಿನ್ನೂ ಕೂಡ ಆ ಒಂದು ಕನಸಿಗೆ ಏನಿದೆ ನನಸು ಆಗ್ತಾ ಇಲ್ಲ. ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಇವನ್ನ ತುಷಾರ್ ಗಿರಿನಾಥ್ ಅವರು ಕೂಡ ಹೇಳಿದ್ರು, ನಿನ್ನೆ ಸಿದ್ಧಗಂಗಾ ಶ್ರೀಗಳು ಕೂಡ ಮಾತನಾಡಿದ್ರು, ಈ ನಿರ್ಮಾಣ ಆಗತ್ತೆ ಅಂತ ಹೇಳಿ ಕೂಡ ಎಲ್ಲರೂ ಕೂಡ ಅರ್ಥಕೊಳ್ಬೇಕು, ಮತದಾನ ಅನ್ನುವಂಥದ್ನ ಎಲ್ಲರೂ ಕೂಡ ಅರ್ಥಕೊಳ್ಬೇಕು, ನಮ್ಮ ಕರ್ತವ್ಯ ಹಕ್ಕಾಗಿ ಜವಾಬ್ದಾರಿಯಾಗಿ ನಿಭಾಯಿಸಬೇಕು ಅಂತ ಹೇಳಿ ಸಾಕಷ್ಟು ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೆಲ್ಲಾ ಪ್ರಚಾರಗಳನ್ನ ನಡೆಸಿದ್ರು ಕೂಡ ತಿಳಿಸಿ ಹೇಳಿದ್ರು ಕೂಡ ಇನ್ನೂ ಕೂಡ ಪರ್ಸೆಂಟೇಜ್ ಲೆಕ್ಕದಲ್ಲಿ ಬರೀ 69%ಗೆ ರೀಚ್ ಆಗಿದ್ದೀವಿ ಅಂದ್ರೆ ಇನ್ನೂ ಕೂಡ ಯಾಕೆ ಮತಗಟ್ಟೆಗಳತ್ತ ಜನರು ಬರ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಎಸ್, 2019 ಹೋಲಿಕೆ ಮಾಡಿದ್ರೆ ಈ ಬಾರಿ ಒಂದ್ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗಳತ್ತ ಜನರು ಕೂಡ ಬಂದಿರುವಂತದ್ದು. ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಲ್ಲಿ ವೋಟಿಂಗ್ ಅನ್ನ ಮಾಡಲಾಗಿತ್ತು. ಇನ್ನು ರಾಜ್ಯದಲ್ಲಿ ಒಟ್ಟು ಶೇ.69.18ರಷ್ಟು ಮತದಾನ ಆಗಿದೆ. ಬೆಂಗಳೂರು ಸೆಂಟ್ರಲ್ನಲ್ಲಿ 52. ನೋಡಿ, ಯಾವಾಗ್ಲೂ ಕೂಡ ಬೆಂಗಳೂರಿನಲ್ಲೇ ಕಡಿಮೆ ಪರ್ಸೆಂಟೇಜ್ ಬರುವಂತದ್ದು, ಅಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಹೋಗ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಊರುಗಳತ್ತ ಹೋಗ್ಬಿಡ್ತಾರೆ, ರಜಾ ದಿನಗಳಾಗಿ ಅದನ್ನ ಅನ್ಕೊಂಡ್ಬಿಡ್ತಾರೆ. ಸೊ ಊರುಗಳತ್ತ ಹೋಗ್ಬಿಡ್ತಾರೆ. ಮತದಾನವನ್ನ ಮಾಡಬೇಕು, ನಮ್ಮ ಹಕ್ಕು ಜವಾಬ್ದಾರಿ ಅಂತ ಹೇಳಿ ಯಾಕೆ ತಿಳ್ಕೊಳ್ಳಲ್ವೋ ಗೊತ್ತಿಲ್ಲ ನಮ್ಗೆ. ಎಸ್, ಇನ್ನು ಬೆಂಗಳೂರು ಸೆಂಟ್ರಲ್ನಲ್ಲಿ 52% ಆಗಿರುವಂಥದ್ದು, ಬೆಂಗಳೂರು ಉತ್ತರದಲ್ಲಿ 54, ಬೆಂಗಳೂರು ಗ್ರಾಮಾಂತರದಲ್ಲಿ 67, ಬೆಂಗಳೂರು ದಕ್ಷಿಣದಲ್ಲಿ 53% ಬಂದಿದೆ.